ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ದಯವಿಟ್ಟು ಕ್ಷಮಿಸಿ, ನಾನು ಬೆಳಗ್ಗೆನೇ ಇದನ್ನ ಮಾಹಿತಿ ಕೊಡಬೇಕಾಯಿತು, ಲೇಟಾಗೋಯ್ತು, ಬೇರೆ ಬೇರೆ ಕೆಲಸ ಆದ್ದರಿಂದ ಲೇಟಾಗೋಯ್ತು. ಯಾತ್ರೆ ಹೊಂಟುಬಿಟ್ಟಿದೆ, ಅಲ್ಲೇ ತುಂಬ ದೂರ ಹೋಗಿದೆ. ಅವ್ರನ್ನ ಲೈವಲ್ಲಿ ತೋರ್ಸೋಕ್ಕಾಗ್ತಾಯಿಲ್ಲ ನನಗೆ. ಲೈವ್ ತೋರಿಸ್ಬೇಕು ಅಂದ್ಕೊಂಡೆ, ಆಗಿಲ್ಲ, ತುಂಬ ಮುಂದೆ ಹೋಗ್ಬಿಟ್ಟಿದೆ. ಹಾಗಾಗಿ ಬರೀ ವೀಡಿಯೋ ಮಾಡಿ ಮಾಹಿತಿ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟು ನಿಮ್ಗೆ ಲೈವ್ ತೋರಿಸ್ತೀನಿ ನಾನು. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದರೆ ಬೆಳಗ್ಗೆನೇ ಯಾತ್ರೆ ಸ್ಟಾರ್ಟ್ ಆಗೋಯಿತು ಸಾಬರಮತಿ ಆಶ್ರಮದಿಂದ. ಅದೇ ರೀ, ಉಪ್ಪಿನ ಋಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಉಪ್ಪಿನ ಋಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಮಾರ್ಚ್ 12ನೇ ತಾರೀಕು 1930, 1930 ಮಾರ್ಚ್ 12ನೇ ತಾರೀಕು ಈ ದಿನ. ಇವತ್ತು ಗಾಂಧಿ ತಾತ ಸಾಬರಮತಿ ಆಶ್ರಮದಿಂದ ಉಪ್ಪಿನ ಸತ್ಯಾಗ್ರಹ ಅಂದರೆ ದಂಡಿ ಯಾತ್ರೆ ಹೊರಟಿರುವ ದಿನ ಇವತ್ತು. ಅಲ್ಲೇ ತುಂಬ ಮುಂದಕ್ಕೆ ಹೋಗಿದೆ, ಹಂಗಾಗಿ ಲೈವ್ ತೋರ್ಸೋಕ್ಕಾಗ್ತಾಯಿಲ್ಲ ನಿಮಗೆ. ನಾನು ಸದ್ಯಕ್ಕೆ ಮಾಹಿತಿ ಹೇಳ್ತಾ ಇದ್ದೀನಿ. ಕಾರಣ ಇಷ್ಟೇ, ನಿಮಗೂ ಯಾರು ಆಸಕ್ತಿ ಇದ್ದರೆ, ಕಾಳಜಿ ಇದ್ದರೆ ಅಲ್ಲಲ್ಲೇ ಬಂದು ಸೇರ್ಕೋಬೋದು. ನಿಮ್ಗೆ ಎಲ್ಲೆಲ್ಲ ಆಗುತ್ತೆ, ನಿಮ್ಮೂರಿಗೆ ಬಂದಾಗ ನೀವು ಸೇರ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ಗುಜರಾತ್ನ ದಂಡಿನೋ ಊರು, 270 ಮೈಲಿ ಹೆಚ್ಚು ಸುಮಾರಿದೆ ಅಂತ ಅಂದ್ಕೊಂಡಿದ್ದೀನಿ. 270 ಮೈಲಿ ಆಗ್ಬೋದು. ಅಲ್ಲಿಗೆ ನಡ್ಕೊಂಡು ಹೋಗೋದು, ನಡ್ಕೊಂಡೋಗಿ ಉಪ್ಪಿಡ್ಕೊಂಡು ಚಳುವಳಿ ಮಾಡೋದು ಅಂತ. ಇದು ಮಜಾ ಏನಪ್ಪ ಅಂದರೆ, ನಗಬೇಡಿ ಮೇಲೆ, ಇದು ಯಾವ್ದು ಇದು ಉಪ್ಪಿಡ್ಕೊಂಡು ಸತ್ಯಾಗ್ರಹ ಮಾಡೋದು? ನಮ್ಮ ಎಂತೆಂಥ ದೊಡ್ಡ ದೊಡ್ಡರಿದ್ದಾರೆ, ಎಂತೆಂಥ ದೊಡ್ಡ ದೊಡ್ಡ ಚಳುವಳಿ ಆಗ್ತಾಯಿದೆ, ಇದು ಯಾವುದೋ ಒಂದು ಇಡೀ ಉಪ್ಪಂತೆ ಚಳುವಳಿ ಅಂತೆ ಅಂತ ನಗಬೇಡಿ. ಅಲ್ಲ, ನಗದ್ರಲ್ಲೇನು ತಪ್ಪಿಲ್ಲ ಬಿಡಿ, ದೊಡ್ಡ ದೊಡ್ಡವ್ರು ನಕ್ಕಿದ್ದಾರೆ. ಮೊನ್ನೆ ಒಂದು ಪೂರ್ವಭಾವಿ ಸಭೆ ನಡೀತಲ್ಲ, ಪೂರ್ವಭಾವಿ ಸಭೆ ನಡೆದಾಗ ಪಂಡಿತ್ ನೆಹರು, ವಲ್ಲಭಾಯ್ ಪಟೇಲರು ಎಲ್ಲ ಬಂದಿದ್ದರು. ಎಲ್ಲರೂ ನಗಾಡ್ಬಿಟ್ರು. ಬಾಪೂಜಿ ಇದೇನ್ರಿ ಇದು ಉಪ್ಪಿಟ್ಕೊಂಡು ಸತ್ಯಾಗ್ರಹ ಮಾಡ್ತಿಂತ್ರ ಅಂತ ನಗಾಡ್ಬಿಟ್ರು ಅವರು. ಅಂದರೆ ಅವರು ಬಂದಿಲ್ಲ. ಮತ್ತು ಅದಕ್ಕಿಂತ ಮುಂಚೆ ಗಾಂಧೀಜಿ ಏನು ಮಾಡಿದ್ರು, ಒಂದು ಲೇಖನ ಬರೆದ್ರು. ನಾನೀಗ ದಂಡಿ ಯಾತ್ರೆ ಹೊರಟಿದ್ದೀನಲ್ಲ, ಆ ವಿಚಾರದಲ್ಲಿ ಲೇಖನ ಬರಿತೀನಿ. ಇದು ನನ್ನ ಈ ಲೇಖನ ಓದ್ಬಿಟ್ಟು ಬ್ರಿಟಿಷರನ್ನ ಮತ್ತೆ ಅರೆಸ್ಟ್ ಮಾಡೋ ಒಳಗಾಕ್ಬೋದು, ಹಂಗಾಗಿ ನನ್ನ ಕೊನೆಯ ಲೇಖನ ಅಂತ ಅನಿಸುತ್ತೆ ಅಂಥೇಳಿ ಅವರು ಅನುಮಾನಪಟ್ಟು ಒಂದು ಲೇಖನ ಬರೆದ್ರು. ಬ್ರಿಟಿಷರು ನಗಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರು, ಈ ತಾತ ಎಂಥದ್ದು ಉಪ್ಪಿಡ್ಕೊಂಡು ಸತ್ಯಾಗ್ರಹ ಮಾಡ್ತಾರಂತೆ ಚಳುವಳಿ, ಇದಕ್ಕೆ ಯಾಕೆ ನಾವು ಅರೆಸ್ಟ್ ಮಾಡಿ ಇದಕ್ಕೆ ಬಿಟ್ಟಿ ಊಟ ಹಾಕಬೇಕು ಅಂತ ಹೇಳ್ಬಿಟ್ಟು ಅವರು ತಲೆ ಕೆಡಿಸ್ಕೊಂಡಿಲ್ಲ. ಅವರು ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ರು, ತಲೆ ಕೆಡಿಸ್ಕೊಂಡಿಲ್ಲ. ನೆಹರು ಪಾಟೀಲರು ಸಹ ನಗಾಡ್ಕೊಂಡು ಕೂತ್ಕೊಂಡ್ರು. ಹಂಗಾಗಿ ಈಗ ಬೆಳಗಿನ ಜಾವ ಒಂದು 100 ಜನ, ಗಾಂಧಿ ತಾತ ಈ ವಯಸ್ಸಾದ್ರನ್ನ ಕರ್ಕೊಂಡಿಲ್ಲ, ವಯಸ್ಸಾದ್ರೆ ಬೇಡಪ್ಪ ನಿಮ್ಮ ಕೈಲಿ ನಡೆಯೋಕ್ಕಾಗಲ್ಲ, ಬಿಸಿಲು ಸ್ಟಾರ್ಟ್ ಆಯ್ತಲ್ಲಪ್ಪ, ಚಳಿಗಾಲ ಮುಗೀತು, ಈ ಬಿಸಿಲು ಬೇರೆ ಸ್ಟಾರ್ಟ್ ಆಯ್ತಲ್ವ, ಹಂಗಾಗಿ ನಡೆಯೋಕ್ಕಾಗಲ್ಲ ಅಂತ ಸ್ವಲ್ಪ ಏಜ್ ಇದ್ದವ್ರನ್ನ ಒಂದು 100 ಜನ ಸೆಲೆಕ್ಟ್ ಮಾಡ್ಕೊಂಡು ತಾತ ಕರ್ಕೊಂಡು ಹೊಂಟಿದೆ. ನಮ್ಮ ಕರ್ನಾಟಕದವರು ಬಹುಶಃ ಮೈಲಾರ ಮಾದೇವರು ನೋಡಿದೆ ನಾನು ಅಲ್ಲಿ. ಮೈಲಾರ ಮಾದೇವರು ಇದ್ದರು, ಅವ್ರನ್ನೊಬ್ಬರು ನೋಡಿದೆ, ಇನ್ಯಾರೂ ಕಾಣಲಿಲ್ಲ. ಮೋಸ್ಟ್ಲಿ ಇನ್ಯಾರೋ ಸೇರ್ಕೋತಾರೆ, ನಾನು ಗೊತ್ತಾದರೆ ಹೇಳ್ತೀನಿ. ಅವ್ರು ಬಂದಾಗ ನೋಡಿ ಇಂತಿಂಥ ನಮ್ಮ ಕರ್ನಾಟಕದಿಂದ ಬಂದವ್ರೆ ಅಂತಲೂ ಅದನ್ನು ಹೇಳ್ತೀನಿ ನಾನು. ನೆಕ್ಸ್ಟು ಲೈವ್ ತೋರಿಸ್ತೀನಿ. ಸದ್ಯಕ್ಕೆ ನಾನು ನೋಡ್ರಿದ್ನ ಹೇಳ್ತಾ ಇದ್ದೀನಿ.
ಮತ್ತು ನೀವು ಕೇಳ್ಬೋದು, ಏನು ನೀನು ಒಬ್ಬ ಮಾಡ್ತಾ ಇದೆಯಾ, ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಯಾಟಲೈಟ್ ಚಾನಲ್ಗಳು ಎಲ್ಲೋಗಿದ್ದಾವೆ ಅಂತ ಹೇಳ್ಬಿಟ್ಟು. ಅಲ್ಲ, ಬರ್ತಾರೆ ಅವರು, ಅವ್ರು ಬರೋ ನಿರೀಕ್ಷೆ ಇದೆ ಅವ್ರಿಗೆ. ಸ್ವಲ್ಪ ಏನಪ್ಪ ಅಂದರೆ ಕೆಲವು ಚಾನಲ್ನವರು ಈ ಸಿನಿಮಾ ನಟ ದರ್ಶನ್ ಜೈಲಿಂದ ಬಂದ್ರ, ಅವರೇನೋ ಕೈ ಸನ್ನೆ ಮಾಡಿದ್ರಂತೆ, ಇನ್ನೇನೋ ಮಾಡಿದ್ರಂತೆ, ಆ ಥರ ಅದ್ರ ಬಗ್ಗೆ ಫುಲ್ ಫೋಕಸ್ ಮಾಡ್ಕೊಂಡು ಬ್ಯುಸಿಯಾಗಿದ್ದಾರೆ. ಇನ್ನು ಕೆಲವರು ಅಲ್ಲೆಲ್ಲ ನಮ್ಮೂರು ಹಾಸನದಲ್ಲಿ ಅವ್ನು ಯಾರೋ ಒಬ್ಬ MP ಅದೇನೋ ರೇಪ್ ಮಾಡ್ದ, ಅದು ಅದು ಇದು, ಅವ್ನು ಬೇಲ್ ಆಯಿತಾ ಬೇಲ್ ಆಗಿಲ್ವಾ, ಅದ್ರ ಬಗ್ಗೆ ತುಂಬ ಬ್ಯುಸಿಯಾಗಿದ್ದಾರೆ. ಇನ್ನು ಕೆಲವರು ಅದೇನೋ ಚಿನ್ನ ಏರ್ಪೋರ್ಟಲ್ಲಿ ಚಿನ್ನ ಸಿಕ್ತು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ. ಹಂಗಾಗಿ ಅವ್ರು ಯಾರೂ ಬಂದಿಲ್ಲ, ಬರ್ಬೋದು, ನಾನೇನಿಲ್ಲ ಅಂತ ಹೇಳ್ತಾ ಇಲ್ಲ. ಸದ್ಯಕ್ಕೆ ನಾನು ಹೇಳಿದ್ದೀನಿ ತೊಗೊಳ್ಳಿ ನೀವು ಅಂತ ಹೇಳ್ತಾ, ಆಮೇಲೆ ಇದಕ್ಕೆಲ್ಲ ಒಂದಷ್ಟು ಯಾರೋ ಜೊತೆ ನಡ್ಕೊಂಬರ್ಬೇಕು ಅಂದರೆ ಏನು ಸಿಕ್ಕಾಪಟ್ಟೆ ಕಂಡೀಷನ್ಗಳಿಲ್ಲ, ಒಂದೇ ನೀವು ವಿಪರೀತ ಬಟ್ಟೆ ಪಿಕ್ನಿಕ್ ಹೋಗೋ ಥರ ವಿಪರೀತ ಬಟ್ಟೆ ಗಿಟ್ಟೆ ತರಬೇಡಿ. ಒಂದೇ ಒಂದು ಜೊತೆ ಬಟ್ಟೆ ತರಬೇಕು, ಒಂದೇ ಒಂದು ಜೊತೆ ಬಟ್ಟೆ ತರಬೇಕು. <coughs> ಲಗೇಜೆಲ್ಲ ತರಬಾರ್ದು, ನಡೆಯೋಕ್ಕೆ ಕಷ್ಟ ಆಗುತ್ತೆ. 270 ಮೈಲಿ. ಆಮೇಲೆ ಸ್ನಾನ ಊಟನೂ ಅಷ್ಟೇ ಭಾಳ ಸಿಂಪಲ್ಲು. ಅಂದರೆ ಹರಿಜನರ ಕೆರೆಲೇ ಅಲ್ಲಿ ಊಟ ಮಾಡಬೇಕು. ನಾನು ಆ ಜಾತಿ ಈ ಜಾತಿ ಸಂಪ್ರದಾಯ ಮಡಿ ಮೈಲ್ಗೆ ನಾನು ಅಂತ ಇದ್ದರೆ ದಯವಿಟ್ಟು ಬರಬೇಡಿ. ನೀವು ಹರಿಜನರ ಕೆರೆಲೇ ಕೊಟ್ಟದ್ದು ಏನು ಕೊಡ್ತಾರೆ ತಿನ್ನಬೇಕು ಊಟ ಒಂದು, ಆಮೇಲೆ ಅಲ್ಲೇ ಸ್ನಾನ ಮಾಡಬೇಕು. ಇಷ್ಟು ಸಿಂಪಲಾಗಿರಬೇಕು. ಗಾಂಧಿ ತಾತನಿಗೆ ಗೊತ್ತಲ್ಲ, ಆಡಂಬರ ಇಷ್ಟ ಆಗಲ್ಲ. ಹಿಂಗೆ ಹೊರಡೋದು. ಮತ್ತು ಇನ್ನೂ ನೀವು ಯಾತ್ರೆ ಅಂದ ತಕ್ಷಣ ಕೆಲವೊಂದು ನೆನ್ಪು ಮಾಡ್ಕೊಂಬಿಟ್ರೆ, ಆಮೇಲೆ ಮೊನ್ನೆ ನಮ್ಮ ಇವರು ಅಡ್ವಾಣಿಯವ್ರ ನೇತೃತ್ವದಲ್ಲಿ ರಥಯಾತ್ರೆ ಮಾಡಿದ್ರಲ್ಲಪ್ಪ, ರಥಯಾತ್ರೆ ಮಾಡಿ ಯಾರಿಗೋ ಚಾಕು ಚೂರು ಇಟ್ಕೊಂಬಂದ್ಬಿಡೋದು, ಇನ್ಯಾರಿಗೋ ಚುಚ್ಚೋದು, ಇನ್ಯಾರನ್ನೋ ಸಾಯಿಸ್ಬಿಡೋದು. ಎರಡೇ ಸೀಟ್ ಇದ್ದಿದ್ದು 300 ದಾಟೋ ಥರ ಆ ಚುಚ್ಚಿದ್ರಿಂದ ರಥಯಾತ್ರೆ ಮಾಡಿಂದ ಸೀಟ್ ಬಂದ್ಬಿಡ್ತಲ್ಲ, ಆ ಥರ ಏನೋ ಪ್ಲ್ಯಾನ್ ಇಟ್ಕೊಂಡು ಏನೋ ಅಂದ್ಕೊಂಡು ಬರಬೇಡಿ. ಆ ಥರ ಚುಚ್ಚೆ ಯಾತ್ರೆ ಅಲ್ಲ ಇದು, ರಕ್ತಾರಸ ಯಾತ್ರೆ ಅಲ್ಲ. ಮತ್ತು ಇನ್ನೊಂದು ಆಯ್ತು ಗೊತ್ತಾ ನಿಮಗೆ, ಬಳ್ಳಾರಿಗೆ ಹೋದ್ರಲ್ಲಪ್ಪ, ಅದೇನೋ ರೆಡ್ಡಿ ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ತೊಡೆ ತಟ್ಕೊಂಡು ಅವ್ರ ತೊಡೆ ಇವ್ರು ತೊಟ್ಟೋದು, ಇವ್ರ ತೊಡೆ ಅವ್ರು ತಟ್ಕೊಂಡು ಚಾಲೆಂಜ್ ಹಾಕಿ ಸಿದ್ದರಾಮಯ್ಯನವರು ಇಲ್ಲಿಂದ ಪಾದಯಾತ್ರೆ ಹೊರಟು ಬಳ್ಳಾರಿಗೆ ಹೋಗಿ ರೆಡ್ಡಿಗೆ ಅಲ್ಲಿ ತೊಡೆ ತಟ್ಟಿ ಮತ್ತೆ ಬಂದು ಮುಖ್ಯಮಂತ್ರಿ ಆದ್ರಲ್ಲ, ಆ ಥರನೂ ಏನೋ ಆಸೆ ಇಟ್ಕೊಬಿಡಿ. ಹಂಗೆಲ್ಲ ಮುಖ್ಯಮಂತ್ರಿ ಆಗೋ ಆಸೆನೂ ಇಲ್ಲ, ಅದೂ ಇಲ್ಲ. ಮತ್ತು ರಾಹುಲ್ ಗಾಂಧಿಯವರು ಮೊನ್ನೆ ಇನ್ನೊಂದು ಏನು ಮಾಡಿದ್ರೆ, ಭಾರತ್ ಜೋಡೋ ಅಂತ ಮಾಡಿದ್ರಲ್ಲ, ದೇಶ ಉದ್ದುದ್ದ ಅಡ್ಡಾಡಿ ಎರಡು ಕಡೆ ನಡೆದ್ಬಿಟ್ರಲ್ಲ ಭಾರತ್ ಜೋಡೋ ಅಂತ. ಅದರಲ್ಲಿ ಕೆಲವರು ಹೆಂಗೆ ಮಾಡಿದ್ರು ಅಂದರೆ, ಅಯ್ಯೋ ನಂಗೆ ಕಾಲು ನೋವು ಕೈ ನೋವು ಅಂತೇಳಿ ಬಸ್ಸಲ್ಲಿ ಹೊಂಟ್ಬಿಡೋದು, ಕಾರ್ ಹತ್ಕೊಂಡು ಹೊಂಟ್ಬಿಡೋದು, ಅಲ್ಲೋಗಿ ಅವ್ರ ಮುಖ ತೋರಿಸೋದು. ಈ ಕಳ್ಳಾಟ ಎಲ್ಲ ಗಾಂಧಿ ತಾತ ಅಂತ ನಡೆಯಲ್ಲ, ಗೊತ್ತಲ್ಲ. ಕಳ್ಳಾಟ ಅವೆಲ್ಲ ಡೊಂಗಿ ಆಟ ನಡೆಯಂಗಿಲ್ಲ. ಆ ಥರ ಯಾತ್ರೆನೂ ಎಲ್ಲ ಇದು ನಡಿಲೇಬೇಕು. 270 ಮೇಲೆ ಸುಮಾರು ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನಡಿಬೇಕಾಗುತ್ತೆ. ನೀವು ನೀವು ಎಲ್ಲೆಲ್ಲಿ ಬೇಕೋ ನಿಮ್ಮ ನಿಮ್ಮ ಊರಿಗೆ ಬಂದು ಸೇರ್ಕೊಳ್ಳಿ. ಎಲ್ಲರೂ ನಾವು ಅಂದ್ಕೊಂಡು ತುಂಬ ಜನ ಸೇರ್ತಾರೆ ಅಂತ ಪ್ಲ್ಯಾನ್ ಇತ್ತು. ಕೆಲವರು ನಗಾಡ್ತಾವ್ರೆ, ಏ ಸೇರಿದ್ರೆ 100 ಜನ ಕರ್ಕೊಂಡು ಹೊಂಟಂತ ತಾತ, ಅಬ್ಬಬ್ಬ ನಿನ್ನ ದಾರಿಲಿ ಒಂದು 100 ಜನ ಏನೋ ಕ್ಯೂರಿಯಾಸಿಟಿ ಬರ್ಬೋದು, ಯಾಕೆಂದರೆ ಬಟ್ಟೆ ಗಿಟ್ಟೆ ಹಾಕೊಂಡಿಲ್ಲ, ಬರೀ ಬರೀ ಮೈಲಿ ಹೋಗ್ತಾ ಒಂದು ತಾತ ಅಂತ. ಆಮೇಲೆ ಹೋಯ್ತಾ ಹೋಯ್ತಾ ಬಿಸಿಲು ಎಲ್ಲ ನಡೆದು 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 ಸಾಕಾಗಿ ಅಬ್ಬಬ್ಬ ಅಂದರೆ ಒಂದು 10-15 ಜನ ಗಾಂಧಿ ತಾತನ ಜೊತೆ ಉಳಿಬೋದು ಅಂತ ಕೆಲವರು ಕುಹಕ ಆಡ್ತಾವ್ರೆ. ನೋಡೋಣ ಎಷ್ಟು ಜನ ಆಗ್ತಾರೆ, ಏನು ಕತೆ, ಅದನ್ನು ಬೇಕಾದ್ರೆ ನಾನು ಹೇಳ್ತೀನಿ. ಎಷ್ಟು ಜನ ನಡೆದ್ರು ಅಂತಲೂ ಹೇಳ್ತೀನಿ, ಎಲ್ಲನೂ ಹೇಳ್ತೀನಿ. ಸದ್ಯಕ್ಕೆ ಇರೋದಿಷ್ಟೇ. ಈ ಮಾರ್ಚು 12 1930ನೇ ತಾರೀಕು ಸಬರಮತಿ ಆಶ್ರಮದಿಂದ ಬೆಳಗ್ಗೆ ಬೆಳಗ್ಗೆ ಗಾಂಧಿ ತಾತ 100 ಜನ ಕರ್ಕೊಂಡು ಹೊಂಟಿದ್ದಾರೆ. ನಾನು ಅವಾಗಲೇ ಹೇಳ್ದಂಗೆ ಅಲ್ಲಿಂದ ಲೈವ್ ಮಾಡಬೇಕಾಯ್ತು, ಮಾಡೋಕ್ಕಾಗಿಲ್ಲ, ತುಂಬ ಲೇಟ್ ಆಯಿತು, ಸಾರಿ. ನಾನು ಈಗ ಇನ್ನೊಂದಷ್ಟು ಇದೆಯಲ್ಲ 270 ಮೈಲಲ್ಲಿ ಮಿಡ್ಲಲ್ಲಿ ಅಲ್ಲಿ ಏನೇನಾಯಿತು, ಯಾರ್ಯಾರು ಸೇರ್ಕೋತಾರೆ, ಯಾರ್ಯಾರು ಬರ್ತಾರೆ ಅಂತ ಹೇಳ್ತೀನಿ. ನೆಹರೂನು ಬರಲಿಲ್ಲ, ಪಟೇಲು ಬರಲಿಲ್ಲ, ಯಾರೂ ಬರಲಿಲ್ಲ, ಎಲ್ಲ ನಗಾಡ್ಕೊಂಡು ಕೂತವ್ರೆ. ಉಪ್ಪು ಹಿಡ್ಕೊಂಡು ಏನಪ್ಪ ಅಂತೇಳ್ಬಿಟ್ಟು, ಇದರಿಂದ ಏನಾಗುತ್ತೆ ಅಂತೇಳ್ಬಿಟ್ಟು. ಅದ್ರ ಉಪ್ಪಿನ ಋಣ ಅಂತ ಇದೆಯಲ್ಲಪ್ಪ, ಏನೋ ಅದು ಹೇಳಿದ್ರಲ್ಲಪ್ಪ, ಯಾರೋ ಸಿನಿಮಾ ನಟ ಬೇರೆ ಹೇಳಿದ್ನಲ್ಲಪ್ಪ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತೇಳ್ಬಿಟ್ಟು. ಹಿಂಗೆ ತಾತ ಉಪ್ಪಿಡ್ಕೊಂಡು ಹೊಂಟಿದೆ. ದಯವಿಟ್ಟು ನೀವೆಲ್ಲ ಅಲ್ಲಲ್ಲೇ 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 ನಿಮಗೆ ಸೇರ್ಕೊಂಡು ಇವ್ರ ಜೊತೆ ನಿಮ್ಗೆ ಎಷ್ಟು ದೂರ ಆಗುತ್ತೆ ನಡೀರಿ, ಏನು ಬಲವಂತ ಏನಿಲ್ಲ, ಬರಲೇಬೇಕು ಅಂತೇನಿಲ್ಲ ಅಲ್ವಾ? ನೋಡೋಣ ಎಷ್ಟು ಜನ ಸೇರ್ತಾರೆ, ಏನು ಕತೆ, ನೀವು ಬರ್ತೀರಾ ಹೆಂಗೆ ಅಲ್ವಾ? ಅದೆಲ್ಲ ಸೇರ್ಕೊಂಡು ಇವತ್ತು ದಂಡಿ ಹೊಂಟಿದೆ. ದಯವಿಟ್ಟು ನೀವೆಲ್ಲ ಅದ್ರ ಜೊತೆ ಬರಬೇಕು ಅಂತ ಸಾಧ್ಯವಾದರೆ ನಾನು ಕೇಳ್ಕೊತಾ ಇದ್ದೀನಿ. ಮುಂದಿನ ಮಾಹಿತಿಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ನಮಸ್ಕಾರ.